ಸ್ನೇಹಿತರೆ, ಈಗ ಮಾರ್ಗಶೀರ್ಷ ಮಾಸದಲ್ಲಿ ಮಾಡುವಂಥ ಗುರುವಾರ ಮಹಾಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಂತ. ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪ ಪೂರ್ವಕ ಯಾವ ರೀತಿ ಮಂತ್ರೋಕ್ತವಾಗಿ ಹೇಳಬೇಕೋ ಪೂರ್ಣ ವಿಧಾನದಲ್ಲಿ ಈ ಪೂಜೆಯನ್ನು ಹೇಳ್ಕೊಡ್ತೀನಿ. ನೀವು ಯಾವುದೇ ಮಂತ್ರವನ್ನು ಹೇಳಲಿಕ್ಕೆ ಹೋಗಬೇಡ್ರಿ, ಕೇವಲ ಕೇಳಿ ನಾ ಹೇಳ್ತೀನಿ. ಇಲ್ಲಿ ಅಕ್ಷತೆಯನ್ನು ಹಾಕ್ರಿ, ಇಲ್ಲಿ ಹೂವನ್ನು ಏರಿಸ್ರಿ. ಪ್ರತಿಯೊಂದು ಮಂತ್ರೋಕ್ತವಾಗಿ ಪೂಜೆ ಯಾವ ರೀತಿಯಲ್ಲಿ ಪುರಾಣದಲ್ಲಿ ಹೇಳಿದೆಯೋ ಅದೇ ರೀತಿಯಾಗಿ ಪೂರ್ಣ ಪೂಜಾ ವಿಧಾನವನ್ನು ಹೇಳ್ಕೊಡ್ತೀನಿ. ಆ ರೀತಿಯಾಗಿ ನೀವು ಪೂಜೆಯನ್ನು ಕೇಳ್ತಾ ಕೇಳ್ತಾ ಪೂಜೆಯನ್ನು ಮಾಡಿದರೆ ಸಾಕು. ಈ ರೀತಿಯಾಗಿ ಇವತ್ತು ವಿಶೇಷವಾಗಿ ಮಾರ್ಗಶೀರ್ಷ ಮಹಾಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ. ಬಹಳನೇ ಸರಳವಾಗಿ ಹೇಳ್ಕೊಡ್ತೀನಿ, ಅದೇ ರೀತಿಯಾಗಿ ಮಾಡಿರಿ. ಈಗಾಗಲೇ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಲಗ್ನ ಅತ್ಯಂತ ಶುಭವನ್ನು ತಂದು ಕೊಡ್ತದ ಅದನ್ನು ಕೂಡ ತಿಳಿಸ್ಕೊಟ್ಟಿನಿ. ಅಕಸ್ಮಾತ್ ನಿಮಗೆ ಸಮಯ ನೋಡಿಲ್ಲ ಅನ್ನೋದಾದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ಇನ್ನು ಈ ಪೂಜೆಗೆ ಕೆಲವು ನಿಯಮಗಳನ್ನ ಹೇಳ್ತೀನಿ, ಸರಿಯಾಗಿ ಕೇಳ್ಕೊಳ್ರಿ. ನಂತರ ನಿಮಗೆ ಪೂರ್ಣ ತಿಳಿದೇ ಇದ್ದದ್ದನ್ನು ಮಾತ್ರ ನನಗೆ ಕಮೆಂಟ್ಸ್ ಮಾಡಿ ಕೇಳ್ಬೋದು. ಮೊದಲನೇದಾಗಿ ಈ ಒಂದು ಮಾರ್ಗಶೀರ್ಷ ಮಾಸದಲ್ಲಿ ಬರುವಂಥ ನಾಲ್ಕು ಗುರುವಾರ ಅಥವಾ ಐದು ಗುರುವಾರ, ಈ ರೀತಿಯಾಗಿ ನಾವು ಗುರುವಾರ ಎಷ್ಟು ಬರ್ತದೋ ಅಷ್ಟು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಕೆಲವರು ಒಂದನೇ ಗುರುವಾರ ಬಿಟ್ಟು ಎರಡನೇ ಗುರುವಾರ ಪೂಜೆಯನ್ನು ಸಹ ಮಾಡ್ತಾರೆ. ಆದರೆ ಮೊದಲನೇ ಗುರುವಾರ ಸಿದ್ಧಿಯೋಗ ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗ್ಲಿಕತ್ತದ, ವೃಷಭ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಈ ಸಮಯ ಅತ್ಯಂತ ಶುಭ ಇರೋದ್ರಿಂದ ಪ್ರಥಮ ಗುರುವಾರ ಈ ಪೂಜೆಯನ್ನು ಧಾರಣ ಮಾಡ್ರಿ ಅಂತ ಹೇಳಿ ಹೇಳ್ತೀನಿ. ಇನ್ನು ಈ ನಾಲ್ಕು ಗುರುವಾರ ಪೂಜೆ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತ್ ನಿಮಗೆ ನಾಲ್ಕು ಗುರುವಾರ ಮಾಡಲಿಕ್ಕೆ ಆಗುವುದಿಲ್ಲ, ಕೆಲವೊಂದ್ಸಲ ಮುಟ್ಟಿನಂಥ ತೊಂದರೆಗಳು ಬಂದಾಗ, ಕೇವಲ ಮುಟ್ಟಿನ ತೊಂದರೆ ಬಂದಾಗ ಮಾತ್ರ ನಾವು ದೇವತಾ ಕಾರ್ಯಗಳನ್ನ ನಿಲ್ಲಿಸಿದರೆ ನಮಗೆ ದೋಷ ಬರುವುದಿಲ್ಲ. ಬೇಕು ಬೇಕಾದ ಕಾರಣಕ್ಕೆ ನಾವು ದೇವತಾ ಕಾರ್ಯಗಳನ್ನ ನಿಲ್ಲಿಸಬಾರ್ದು. ಅಕಸ್ಮಾತಾಗಿ ದೇವತಾ ಕಾರ್ಯಗಳಲ್ಲಿ ನಾವು ಮುಟ್ಟಾಗ್ಬಿಟ್ರೆ ಅಥವಾ ನಮಗೆ ಸೂತಕ ಬಂದರೆ ಮಾತ್ರ ನಾವು ದೇವತಾ ಕಾರ್ಯಗಳನ್ನು ನಿಲ್ಲಿಸಬೇಕಾಗ್ತದೆ. ಇನ್ನು ನಾವು ಮು ಎರಡು ಗುರುವಾರ ಮಾಡಿದೆ, ಮೂರು ಗುರುವಾರ ಮಾಡಿದೆ, ನಮಗೆ ಮಧ್ಯದಲ್ಲಿ ಮುಟ್ಟು ಬಂದರೆ ಏನೂ ದೋಷ ಇಲ್ಲ. ನೀವು ಮೂರು ಗುರುವಾರ ಆದರೆ ಒಂದು ಶುಕ್ರವಾರ, ಕೊನೆಯ ಯಾವುದೇ ಶುಕ್ರವಾರ ಪೂಜೆಯನ್ನು ಮಾಡಿ ಆ ಒಂದು ವ್ರತವನ್ನು ಪೂರ್ಣಗೊಳಿಸಬಹುದು. ಅಕಸ್ಮಾತ್ ನಿಮಗೆ ಮಾರ್ಗಶಿರ ಮಾಸದಲ್ಲಿಯೇ ನಿಮಗೆ ಈ ಶುಕ್ರವಾರ ಅಥವಾ ಗುರುವಾರ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೆ ಮುಂದೆ ಪುಷ್ಯ ಮಾಸದಲ್ಲಿ ಕೂಡ ಒಂದು ಗುರುವಾರ ಅಥವಾ ಶುಕ್ರವಾರ ಪೂಜೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಪೂರ್ಣಗೊಳಿಸ್ಬೋದು. ಯಾಕೆ ಪುಷ್ಯ ಮಾಸದಲ್ಲಿ ನಾವು ಮಾಡ್ಲಿಕ್ಕೆ ಬರ್ತದ ಅಂತ ಬಹಳಷ್ಟು ಮಂದಿ ಕೇಳ್ತೀರಿ. ಅದಕ್ಕೆ ಮುಂದೆ ಕಾರಣ ಅದ, ಅದನ್ನು ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೇನಂತ. ಇನ್ನು ಊರಿಗೆ ಹೋಗಬೇಕು, ಮಧ್ಯದಲ್ಲಿ ಊರಿಗದು ಹೋಗೋದು ಬಂದರೆ ಅದೆಲ್ಲ ಯೋಚನೆ ಮಾಡಿಯೇ ನೀವು ವ್ರತನ ಹಿಡಿಬೇಕು. ಮಧ್ಯದಲ್ಲಿ ಊರಿಗೆ ಹೋಗೋದು ಬಂತು ಅಂತ ಹೇಳಿ ವ್ರತ ಬಿಡೋದು, ಯಾವುದೋ ಕಾರಣಕ್ಕೆ ವ್ರತ ಬಿಡೋದು ಆ ರೀತಿ ಮಾಡಬಾರ್ದು. ನಾವು ವ್ರತವನ್ನು ಯಾವುದೇ ವ್ರತವನ್ನು ಹಿಡಿತೇವೆ ಅಂದರೆ ಅದಕ್ಕೆ ಸರಿಯಾದ ಕ್ರಮದಲ್ಲಿ ನಾವು ಮಾಡಲೇಬೇಕಾಗ್ತದೆ. ಆ ಊರಿಗೆ ಹೋಗೋದನ್ನು ಬಿಟ್ಟರೂ ಚಿಂತೆ ಇಲ್ಲ, ವ್ರತವನ್ನು ಪೂರ್ಣಗೊಳಿಸಬೇಕು. ಇನ್ನು ನಮಗೆ ಪೂಜೆಗೆ ಏನೇನು ಸಾಮಗ್ರಿಗಳು ಬೇಕು? ಹೆಚ್ಚೇನು ಸಾಮಗ್ರಿ ಬೇಡ. ಉಡಿ ತುಂಬಲಿಕ್ಕೆ ಐದು ತರಹದ ಹಣ್ಣನ್ನು ಹೊರಗಿನಿಂದ ತರೋದಿರ್ತದೆ. ಯಾಕಂದರೆ ನಮಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ರೆಡಿ ಮಾಡ್ಕೊಳ್ಳೋ ಅಂಥದ್ದೇನೂ ಇರೋದಿಲ್ಲ. ಒಂದು ಐದು ಥರದ ಹಣ್ಣು ಅಥವಾ ಒಂದೇ ಥರದ ಐದು ಬಾ ಬಾಳೆಹಣ್ಣು ಈ ರೀತಿಯಾಗಿಯೂ ಉಡಿ ತುಂಬೋದು. ಉಡಿ ತುಂಬಲಿಕ್ಕೆ ಹಣ್ಣು ಬೇಕು, ವಿಳೆದೆಲೆ ಬೇಕು, ಅಡಿಕೆ ಬೆಟ್ಟಗಳು ಬೇಕು, ಜೊತೆಗೆ ಗೆಜ್ಜೆ ವಸ್ತ್ರ ಮಾಡಿಟ್ಕೊಳ್ಬೇಕು, ಬತ್ತಿ, ಗೆಜ್ಜೆ ವಸ್ತ್ರ ಇವನ್ನೆಲ್ಲವನ್ನು ಇಟ್ಕೊಳ್ಬೇಕು. ಥರ ಥರದ ಹೂಗಳನ್ನು ಇಟ್ಕೊಳ್ಬೇಕು, ಸುವಾಸನೆಯುಕ್ತ ಮಲ್ಲಿಗೆ ಹಾರವನ್ನು ಇಟ್ಕೊಳ್ಬೇಕು. ಈ ರೀತಿ ಇಷ್ಟೇ ರೆಡಿ ಮಾಡ್ಕೊಳ್ಳೋದು. ರೆಡಿ ಮಾಡ್ಕೊಳ್ಳೋದಂದರೆ ಬಹಳ ಏನೂ ಇರುವುದಿಲ್ಲ. ಈ ರೀತಿ ಎಲ್ಲವನ್ನು ಜೋಡಿಸಿ ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರ, ಗಣಪತಿಗೆ ಒಂದು ಗೆಜ್ಜೆ ವಸ್ತ್ರ ಬೇಕು, ಲಕ್ಷ್ಮೀ ದೇವಿಗೆ ಒಂದು ಗೆಜ್ಜೆ ವಸ್ತ್ರ ಬೇಕು. ಇನ್ನು ಪಂಚಾಮೃತದ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟೇನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಅಥವಾ ಎಳ್ನೀರು ಇವನ್ನೆಲ್ಲವನ್ನು ನಾವು ಪಂಚಾಮೃತಕ್ಕೆ ಬಳಸ್ತೇವೆ. ಇವನ್ನೆಲ್ಲವನ್ನು ಜೋಡಿಸಿ ಒಂದೇ ಕಡೆ ಇಟ್ಕೊಂಡು ಬಿಡಬೇಕು. ಪೂಜೆ ಕೂಡಲಿಕ್ಕೆ ನಾವು ಯಾವುದೂ ಮಧ್ಯದಲ್ಲಿ ಏಳಬಾರ್ದು. ಮಧ್ಯದಲ್ಲಿ ಎದ್ದಾಗ ಪೂಜೆ ನಮಗೆ ಫಲ ಕೊಡುವುದಿಲ್ಲ. ಅದಕ್ಕಾಗಿ ಪೂರ್ಣ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕರ್ಕಿ, ಪತ್ರಿ ಏನೆಲ್ಲ ಪೂಜೆಗೆ ಸಾಮಗ್ರಿಗಳು ಬೇಕೋ ಒಟ್ಟಿಗೆ ಜೋಡಿಸಿ ಇಟ್ಕೊಳ್ಬೇಕು. ದೇವರ ಬಲಭಾಗದಲ್ಲಿ ಒಂದು ಆಸನವನ್ನು ಹಾಕ್ಕೊಂಡು ನಿಮ್ಮ ಬಲಭಾಗ ದೇವರ ಹತ್ರ ಬರಬೇಕು. ಆ ರೀತಿ ನೋಡಿಕೊಂಡು ಒಂದು ಆಸನವನ್ನು ಹಾಕ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಬೇಕು. ದಕ್ಷಿಣ ದಿಕ್ಕಿಗೆ ಯಾವುದೇ ಒಂದು, ಯಾಕಂದರೆ ನಾಳೆ ಗುರುವಾರ ದಿವಸ ದಕ್ಷಿಣ ದಿಕ್ಕಿಗೆ ದಿಕ್ಷೂಲೆ ಅಂತ ಹೇಳ್ತೇವೆ. ಆ ದಿನ ರಾಹುವಿನ ವಾಸ ಇರೋದ್ರಿಂದ ದಕ್ಷಿಣ ದಿಕ್ಕು ಶ್ರೇಷ್ಠ ಅಲ್ಲ. ಆದಷ್ಟು ದಕ್ಷಿಣ ದಿಕ್ಕಿಗೆ ಮುಖ ಮಾಡಬೇಡ್ರಿ. ಇನ್ನು ಪೂಜೆಗೆ ಏನೇನು ತಯಾರು ಮಾಡಬೇಕು, ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಬರ್ರಿ. ನೀವು ಎಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ಆ ಕಟ್ಟೆಯನ್ನು ಸ್ವಚ್ಛವಾಗಿ ಒರೆಸ್ಕೊಳ್ಬೇಕು. ಒಂದು ಪದ್ಮವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಶಂಖಚಕ್ರ ಆದರೆ ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ಇಷ್ಟೇ ರಂಗೋಲಿಯನ್ನು ಹಾಕಿದರೂ ಸಾಕು. ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈಗ ಈ ರಂಗವಲ್ಲಿಯನ್ನು ಹಾಕೊಂಡ್ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ ಈ ರೀತಿ ಇರಿಸಿ ನಂತರ ಅದರ ಮೇಲೆ ಆಸನವನ್ನು ಹಾಕಬೇಕು. ದೇವಿಗೆ ಆಸನ ಹಾಕಿ ಅದರ ಮೇಲೆ ನಾವು ಕಲಶ ಸ್ಥಾಪನೆಗಾಗಿ ವಿಶೇಷವಾಗಿ ಶಂಖಚಕ್ರದಿಂದಲೇ ರಂಗವಲ್ಲಿಯನ್ನು ಬರೆದು ಆಸನವನ್ನು ಸಿದ್ಧಪಡಿಸಬೇಕು. ಪದ್ಮ ಇಲ್ಲದ ಆಸನ ಆಕೆಗೆ ನಡೆಯುವುದಿಲ್ಲ. ಅದಕ್ಕಾಗಿ ಮಧ್ಯದಲ್ಲಿ ಒಂದು ಪದ್ಮವನ್ನು ಹಾಕಿ ಶಂಖಚಕ್ರವನ್ನು ಹಾಕಬೇಕು. ಈಗ ಈ ಒಂದು ಮಣೆಯ ಮೇಲೆ ಆಕೆಗೆ ಒಂದು ವಿಶೇಷ ಮಂಡಲ ಅದ, ಆ ಮಂಡಲವನ್ನು ತೋರಿಸ್ಕೊಡ್ತೀನಿ. ಅಕ್ಷತೆಯನ್ನು ಇಟ್ಕೊಳ್ಬೇಕು. ಒಂದು ತಟ್ಟೆಯಲ್ಲಿ ಮೂರು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಒಂದು ತಟ್ಟೆಯನ್ನು ಇಟ್ಕೊಂಡು ಇದರಲ್ಲಿ ಮಂಡಲವನ್ನು ಹಾಕಬೇಕು.
ನಂತರ ಪೂಜಾ ವಿಸರ್ಜನ ಆದಮೇಲೆ ಅಕ್ಕಿಯನ್ನು ಮನೆಗೆ ಕೂಡ ಉಪಯೋಗಿಸ್ಬೋದು. ಇದು ಒಂದು ತಾಮ್ರದ ತಟ್ಟೆಯಲ್ಲಿ ಮೂರು ಮುಟ್ಟಿಗೆ ಅಕ್ಕಿಯನ್ನು ಹಾಕಿಟ್ಕೊಂಡಿನಿ. ಇದ್ರ ಮೇಲೆ ಒಂದು ವಿಶೇಷವಾದ ಮಂಡಲ, ಸೌಭಾಗ್ಯ ಮಂಡಲ ಅಂತ ಹೇಳ್ತೀವಿ. ದುರ್ಬುದ್ಧಿ ರೋಗ ದುರಿತಂ ನಾಶಯಾತು ಹರಿಪ್ರಿಯೇ ಸೌಖ್ಯಂ ಸೌಭಾಗ್ಯ ವೃದ್ಧಿಂಚ ಕುರುಷ್ವ ಕಮಲಾಸನೆ ಕಮಲೆ ಲೋಕಮಾತೆ ತ್ವಂ ದಾಸ್ಯಾಮಿ ಚ ಹರಿಪ್ರಿಯೇ. ನನ್ನ ಮನೆಯಲ್ಲಿ ಸೌಭಾಗ್ಯವನ್ನು ವೃದ್ಧಿಯನ್ನು ಮಾಡು, ಸೌಖ್ಯವನ್ನು ಕೊಡು, ರೋಗ ರುಚಿಗಳೆಲ್ಲವೂ ದೂರಾಗಿ ಮನೆಯಲ್ಲಿ ಸಂತೋಷವಾಗಿರಲಿ ಅಂತ ಹೇಳಿ ಕೇಳಿಕೊಂಡು ಈ ಸೌಭಾಗ್ಯ ವೃದ್ಧಿಯನ್ನು ಮಾಡ್ಕೊಳ್ಬೇಕು. ಬಹಳಷ್ಟು ಮಂದಿ ನನಗೆ ಕೇಳ್ತೀರಿ, ನೀವು ಕುಂಕುಮದಿಂದ ಬರಿತೀರೋ ಎದರದಿಂದ ಬರಿತೀರಿ, ಈ ರೀತಿಯಾಗಿ ಇಷ್ಟೊಂದು ಸುಂದರವಾಗಿ ಬರಿತೀರಿ ಅಂತ ಹೇಳಿ. ಮನೆಯಲ್ಲಿ ಮಾಡಿದಂಥ ಕುಂಕುಮ ಶ್ರೇಷ್ಠ ಅಂತ ಹೇಳ್ತಾರೆ. ಅಂಗಡಿಯಲ್ಲಿ ತಂದಂಥ ಕುಂಕುಮದಲ್ಲಿ ಹಿಟ್ಟಿನ ಪ್ರಮಾಣ ಇರ್ತದೆ, ಹೀಗಾಗಿ ಅದು ಕೈಯಿಂದ ಬಿಡುವುದೇ ಇಲ್ಲ. ಅದಕ್ಕಾಗಿ ಆದಷ್ಟು ಕುಂಕುಮವನ್ನು ಮನೆಯಲ್ಲಿಯೇ ತಯಾರಿಸ್ರಿ, ಅಥವಾ ಮನೆಯಲ್ಲಿ ಯಾರು ತಯಾರಿಸ್ತಾರೋ ಅಂತಹ ಕುಂಕುಮವನ್ನು ಕೊಂಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಈ ರೀತಿಯಾಗಿ ಸರಿ ಒಳ್ಳೆ ಅರಿಶಿಣದಿಂದ ಮತ್ತು ಸುಣ್ಣದ ಪ್ರಮಾಣ ಸರಿಯಾಗಿ ಇದ್ದಾಗ ಈ ರೀತಿಯಾಗಿ ಕುಂಕುಮ ಸುಂದರವಾಗಿ ಆಗ್ತದೆ. ಈ ರೀತಿ ಕುಂಕುಮದಿಂದ ಬರೆದಂಥ ಮಂಡಲಗಳು ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದ. ಅದಕ್ಕೆ ಈ ರೀತಿ ಒಂದು ಮಂಡಲವನ್ನು, ಸೌಭಾಗ್ಯ ಮಂಡಲವನ್ನು ಹಾಕ್ಕೊಂಡು ಈ ನಂತರ ಇದರೊಳಗೆ ನಾವು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆಸನ ಆದಮೇಲೆ ಈಗ ಮೊದಲು ಕಲಶವನ್ನು ಸಿದ್ಧಪಡಿಸ್ಕೊಳ್ಬೇಕು. ಈ ಕಲಶಕ್ಕೆ ಒಂದು ಕೆಂಪು ಕುಂಕುಮದಿಂದ ಓಂಕಾರವನ್ನು ಬರ್ಕೊಳ್ಬೇಕು. ಸ್ವಚ್ಛವಾಗಿ ತಿಕ್ಕಿ ಸ್ವಚ್ಛ ಇಟ್ಕೊಂಡಂಥ ಕಲಶದಲ್ಲಿ ನೀರನ್ನು ಕಂಠದವರೆಗೆ ಮಾತ್ರ ತುಂಬ್ಕೋಬೇಕು. ಪೂರ್ಣ ತುಂಬಿ ಹರಿಯುವಂಗ ನೀರು ತುಂಬಿಕೊಳ್ಬಾರ್ದು. ಕಂಠಕ್ಕಿಂತ ಸ್ವಲ್ಪ ಕಡಿಮೆ ನೀರು ತುಂಬ್ಕೋಬೇಕು. ಈ ರೀತಿ ಕಲಶವನ್ನು ತುಂಬಿಟ್ಕೊಂಡ್ಮೇಲೆ ಅದಕ್ಕೆ ಆ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಕರಿಷ್ಯಾಮಿ ವೃತಂ ದೇವಿ ತವ ಭಕ್ತಿ ಪರಾಯಣ ಆಯುರ್ದೇಹಿ ಯಶೋದೇಹಿ ಸೌಭಾಗ್ಯಂ ದೇಹಿ ಮಂದಿರೇ. ನಮ್ಮ ಮಂದಿರದಲ್ಲಿ ಯಶೋದೇಹಿ ಯಶವನ್ನು ಕೊಡು ಕೊಟ್ಟು ದಾರಿದ್ರ್ಯವನ್ನು ದೂರ ಮಾಡಬೇಕು ಅಂತ ಹೇಳಿ ಆಕೆಯನ್ನು ಪರಿಪರಿಯಾಗಿ ಬೇಡ್ಕೊಂಡು ಅಲ್ಲಿ ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಅರಿಶಿನ ಕುಂಕುಮ ಕೊಟ್ಟು ಲಕ್ಷ್ಮಿಯನ್ನು ಆಕಿ ಸಮುದ್ರ ರಾಜನ ಮಗಳಾದಂಥ ಸಾಕ್ಷಾತ್ ಮಹಾಲಕ್ಷ್ಮಿಗೆ ನೀರನ್ನು ಹಾಕಿ ಈ ಇಲ್ಲಿ ನೀನು ವಾಸವಾಗು, ನನ್ನ ಮಾಡಿದಂಥ ಪೂಜೆ ನೀನು ಯಶಸ್ಸನ್ನು ಕೊಡು ಅಂಥೇಳಿ ಅರಿಶಿನ ಕುಂಕುಮ ಅಕ್ಷತೆ ಗಂಧ ಎಲ್ಲವನ್ನ ಹಾಕಬೇಕು. ಒಂದು ತುಳಸಿ ದಳ ಒಂದು ಹೂವನ್ನು ಹಾಕಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಕಲಶದಲ್ಲಿ ಮಾಡ್ಕೊಳ್ಬೇಕು. ಅರಿಶಿನ ಕುಂಕುಮ ಅಕ್ಷತೆ ಇಲ್ಲದೆ ಸುಮ್ಮನೆ ಏನೇನೋ ಹಾಕಿ ಮಾಡಬೇಡ್ರಿ. ಅರಿಶಿನ ಕುಂಕುಮ ಅಕ್ಷತೆ ಒಂದು ತಾಂಬೂಲ ಮತ್ತು ದಕ್ಷಿಣೆ ಕಲಶದಲ್ಲಿ ಇಷ್ಟು ಹಾಕಿದರೆ ಸಾಕು. ಅರಿಶಿನ ಕುಂಕುಮ ಅಕ್ಷತೆ ಹಾಕಿದ ಮೇಲೆ ಆಕೆಗೆ ಕಂಠಸೂತ್ರವನ್ನು ಹಾಕಿ ನಂತರ, ಅಂದರೆ ನಾವು ಕಲಶ ಪೂರ್ಣ ಮಾಡೋಕ್ಕಿಂತ ಮುಂಚೆಯೇ ಆಕೆಗೆ ಕಂಠಸೂತ್ರವನ್ನು ಹಾಕಬೇಕು. ಲಕ್ಷ್ಮಿಗೆ ಕಂಠಸೂತ್ರ ಇಲ್ಲದೆ ಪೂಜೆಯನ್ನು ಮಾಡಬಾರ್ದು. ನಾನು ಒಂದು ಡೆಮೋ ತೋರಿಸ್ಲಿಕತ್ತೀನಿ. ಇವತ್ತು ಮಂಗಳಸೂತ್ರ ಹಾಕ್ತಾ ಇಲ್ಲ, ಕೇವಲ ಕಲಶದಲ್ಲಿ ನೀವು ಹಾಕಬೇಕು. ಈಗ ಕಲಶ ಮಂಗಳಸೂತ್ರ ಹಾಕಿನೇ ಮುಂದೆ ಅಲ್ಲಿ ಆಕೆಗೆ ಕಲಶ ಪೂರ್ಣ ಮಾಡಬೇಕು ಕಾಯಿ ಇಟ್ಟು.
ಕಾಯಿ ಇಡೋಕ್ಕಿಂತ ಮುಂಚೆನೇ ಮಂಗಳಸೂತ್ರವನ್ನು ಹಾಕಬೇಕು. ಅಕಸ್ಮಾತ್ ಮಂಗಳಸೂತ್ರ ಇಲ್ಲ ಅಂದರೆ ಒಂದು ಅರ್ಶಿಣ ದಾರವನ್ನಾದರೂ ಕಟ್ಟಬೇಕು. ಕಟ್ಟಿ ಈಗ ಕಲಶ ಪೂರ್ಣ ಆಯಿತು. ಇಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಬಂತು ಅಂಥೇಳಿ ಈಗ ಈ ಕಲಶವನ್ನು ನಾವು ಸ್ಥಾಪನೆ ಮಾಡಬೇಕು. ಎಲ್ಲಿ ಅಂತಂದರೆ ನಾವು ಮಣಿಯನ್ನು ಇಟ್ಕೊಂಡು ಬಂದಿರ್ತೀವಲ್ಲ, ಅಲ್ಲಿ ನಾವು ಹಾಕಿದಂಥ ಮಂಡಲವನ್ನು ಇಟ್ಟು ಆ ಮಂಡಲದಲ್ಲಿ ಲಕ್ಷ್ಮೀ ದೇವಿಯನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಬಾರೇ ಬಾರೆ ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ತೋರೆ ನಮ್ಮನಿಗೆ, ಬಾರೇ ಭಾಗ್ಯದ ನಿಧಿಯೇ. ನಂತರ ಬಂದದ್ದು ಹಾಡಬೇಕು. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪೂಜೆಯ ಹೊತ್ತಿನಲ್ಲಿ. ಈ ರೀತಿಯಾಗಿ ಆಕೆಗೆ ಬಂದ ಕರೆದದ್ದು ಬಂದದ್ದು ಹಾಡನ್ನು ಹಾಡಿ ದೀಪವನ್ನು ಹಚ್ಚಿ ಇನ್ನು ಸಂಕಲ್ಪ ಮಾಡಿಕೊಳ್ಬೇಕು. ದೇವಿಯ ಬಲಭಾಗದಲ್ಲಿ ಒಂದು ಗಣಪತಿ ಮೂರ್ತಿಯನ್ನು ಇಟ್ಕೊಳ್ಬೇಕು. ಈಗ ಸಂಕಲ್ಪ, ಕೈಯಲ್ಲಿ ಅಕ್ಷತೆ, ಹೂ ಮತ್ತು ಅಕ್ಷ ಒಂದು ತುಳಸಿ ದಳವನ್ನು ಕೂಡ ಇಟ್ಕೊಳ್ಬೇಕು. ಸಂಕಲ್ಪವನ್ನು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಂಡು ಕೈಯಲ್ಲಿ ನೀರು ಹಾಕ್ಕೊಂಡು ಅಕ್ಷತೆ ಮತ್ತು ಹೂವನ್ನು ಬಿಟ್ಟರೆ ಸಾಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಲಕ್ಷ್ಮೀ ಪರಿಹಾರಾರ್ಥ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀ ನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀ ನಾರಾಯಣ ಪ್ರೀತ್ಯರ್ಥಂ ಮಾರ್ಗಶೀರ್ಷ ಮಾಸ ಶ್ರೀ ಮಹಾಲಕ್ಷ್ಮೀ ವ್ರತಮಹಂ ಕರಿಷ್ಯೆ ಅಂಥೇಳಿ ತದಂಗ ಕಲಶ ಪೂಜಾಂ ಮಹಾಗಣಪತಿ ಪೂಜಾಂಚ ಕರಿಷ್ಯೆ ಅಂಥೇಳಿ ಅಕ್ಷತೆ ಹಾಕ್ಕೊಂಡು ನೀರು ಬಿಡಬೇಕು. ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ನಾವು ದೇವಿಯ ಬಲಭಾಗದಲ್ಲಿ ಗಣಪತಿ ಮೂರ್ತಿಯನ್ನು ಇಟ್ಕೊಳ್ರಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಗಣಪತಿ ಇಲ್ಲ ಅಂದರೆ ಒಂದು ಬಟ್ಲಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಗಣಪತಿ ಅಂಥೇಳಿ ದೇವಿಯ ಬಲಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಗಣಪತಿ ಪೂಜೆ ಎಲ್ಲ ಮಾಡಿದಂಥ ಪೂಜೆ ಯಾವುದೇ ಫಲವನ್ನು ಕೊಡುವುದಿಲ್ಲ. ಅದಕ್ಕಾಗಿ ಮೊದಲು ಗಣಪತಿಗೆ ಪೂರ್ಣ ವಿವರವಾಗಿ ಈಗಾಗಲೇ ಗಣಪತಿ ಪೂಜೆಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟೇನಿ, ಆ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಆಸನ, ಪಾದ್ಯ, ಸ್ನಾನ, ಗೆಜ್ಜೆ ವಸ್ತ್ರ, ಧೂಪ, ದೀಪ, ನೈವೇದ್ಯ ಎಲ್ಲ ಮುಗಿಸಿದ ಮೇಲೆ ಮಹಾಲಕ್ಷ್ಮಿಯನ್ನು ಮೊದಲು ಆಕೆಗೆ ಆಹ್ವಾನ ಮಾಡ್ಕೊಳ್ಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠಾಪನಂ ಕುರ್ಯಾತ್ ಅಂತ ಹೇಳ್ತವೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಯಾಸಾ ಪದ್ಮಾಸನಸ್ಥ ವಿಫುಲ ಕಟಿತಟಿ ಪದ್ಮಪತ್ರಾಯಿತಾಕ್ಷೆ ಗಂಭೀರಾವರ್ತನಾಭಿಃ ಸ್ತನಭರಣಿತಾ ಶುಭ್ರವಸ್ತ್ರೋತ್ತರಿಯ ಲಕ್ಷ್ಮೀರ್ದಿವ್ಯೈಃ ಗಜೇಂದ್ರಮಣಂಸ್ತೈ ಸ್ಥಾಪಿತಾ ಹೇಮಕುಂಭೈ ನಿತ್ಯಂ ಸಾ ಪದ್ಮಹಸ್ತ ಮಮಸ್ತು ಗೃಹೇ ಸರ್ವಮಾಂಗಲ್ಯಯುಕ್ತ ಸರ್ವ ಸರ್ವಮಂಗಳಯುಕ್ತಳಾದಂಥ ಮಹಾದೇವಿ ನಮ್ಮ ಮನೆಯಲ್ಲಿ ಸದಾ ವಾಸವಾಗಿರು, ಬಂದಂಥ ಎಲ್ಲ ದಾರಿದ್ರ್ಯವನ್ನು ದೂರ ಮಾಡು. ಈಗ ದೇವಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದ. ಕೈಯಲ್ಲಿ ಅಕ್ಷತೆ ಹಿಡಿದು ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಆಹ್ವಾಯಾಮಿ. ಕಮಲೇ ಆಹೃತಾಂ ದೇವದಾನವೈಃ ವಿಷ್ಣುಪ್ರಿಯೇ ಮಹಾದೇವಿ ನಿತ್ಯಂ ಸನ್ನಿಹಿತೋ ಭವ. ತ್ವಾಂ ಆವಹಜ್ಜಾತವೇದೋ ಲಕ್ಷ್ಮೀಮನಪಗಾಮಿನಿಂ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈ ಆಹ್ವಾನಾರ್ಥೆ ಅಕ್ಷತಾಂ ಅಕ್ಷತೆಯನ್ನು ಹಾಕಿ ಆಕೆಗೆ ನಾನು ನಿನಗೆ ಸಿಂಹಾಸನವನ್ನು ಸಿದ್ಧಪಡಿಸಿದ್ದೇನೆ, ಅದರಲ್ಲಿ ಬಂದು ಕೂಡು ಅಂತ ಹೇಳಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಅಕ್ಷತೆಯನ್ನು ಹಾಕಿ ನಂತರ ಆಕೆಗೆ ಪಾದ್ಯ, ಬಂದಂಥ ಮಹಾಲಕ್ಷ್ಮಿಗೆ ಕಾಲಿಗೆ ನೀರು ಅಂತ ಹೇಳ್ತೀವಿ. ಈಗ ಒಂದು ಹೂ ತಗೊಂಡ್ಕೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು. ತಪ್ತ ಕಾಂಚನ ಸಂಕಾಶೆ ಮಹಾಲಕ್ಷ್ಮಿ ವರಪ್ರದೆ ಪಾದ್ಯಂ ಗ್ರಹಾಣ ದೇವಿ ತ್ವಂ ಮಹಾಲಕ್ಷ್ಮಿ ನಮೋಸ್ತೆ. ಮಹಾಲಕ್ಷ್ಮಿ ದೇವತಾಭ್ಯ ನಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ. ಕ್ಷೀರೋಧಾರ್ಣವ ಸಂಭೂತೆ ಮಹಾಲಕ್ಷ್ಮಿ ವರಪ್ರದೆ ಸುವರ್ಣ ಕಲಶಾನೀತಂ ಸ್ವೀಕುರುಷ್ವಾರ್ಘ ಅರ್ಘ್ಯಮ ಉತ್ತಮಂ. ಶ್ರೀ ಮಹಾಲಕ್ಷ್ಮಿ ದೇವತಾಭ್ಯ ನಮಃ ಹಸ್ತ್ಯೋ ಅರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಮೂರು ಸಲ ಪ್ರೋಕ್ಷಣೆ ಮಾಡಿದ ಮೇಲೆ ಈಗ ಪಂಚಾಮೃತವನ್ನು ಮಾಡಿಟ್ಕೊಂಡಿರ್ತಿರಲ್ಲ, ಅದರಲ್ಲಿ ಒಂದು ಸ್ವಲ್ಪ ಎದ್ದಬೇಕು. ಒಂದು ಹೂವಿನಲ್ಲಿ ಎದ್ದಿ ನಾರಾಯಣ ಪ್ರಿಯೇ ದೇವಿ ಮಧುನಾ ಸಹಿತಂ ದದಿ ಮಧುಪರ್ಕಂ ನಮಯಾನೀತಂ ಗ್ರಹಾಣ ಪರಮೇಶ್ವರಿ ಪೂರ್ಣೇಂದು ಬಿಂಬವದನೆ ಪಯೋಧಿ ಘೃತಂ ಮಧು ಶರ್ಕರಾ ಸಹಿತಂ ದೇವಿ ಸ್ನಾನಂ ಪಂಚಾಮೃತೈಃ ಶುಭೈಃ. ಶ್ರೀ ಮಹಾಲಕ್ಷ್ಮೀತಾಭ್ಯ ನಮಃ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಮತ್ತೊಂದು ಹೂ ತಗೋಬೇಕು. ಮತ್ತೊಂದು ಹೂ ತಗೊಂಡು ನೀರನ್ನು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಮಾಡೋಕ್ಕಿಂತ ಮುಂಚೆ ಕಲಶವನ್ನು ಪೂಜೆ ಮಾಡಿ ಇಟ್ಕೊಂಡಿರಬೇಕು. ಪೂಜೆಗೆ ಇಟ್ಕೊಂಡಿರುವಂಥ ಕಲಶ, ಅದರಲ್ಲಿ ನೀರು ತುಂಬಿಟ್ಕೊಂಡಿರ್ತಿರಲ್ಲ ಪೂಜೆಗೆ, ಅದನ್ನು ಪೂ ಅದಕ್ಕೆ ಪೂಜೆಯನ್ನು ಮಾಡಿಟ್ಕೊಂಡಿರ್ಬೇಕು. ಗಂಗಾ ಜಲ ಸಮಾನೀತಂ ಸುವರ್ಣ ಕಲಶಸ್ಥಿತಂ ಶುದ್ಧೋದಕಮಿದಂ ದೇವಿ ಸ್ನಾನಾರ್ಥಂ ಪ್ರತಿಹತಾಂ. ಸ್ನಾನವನ್ನು ಮಾಡಿಸಿ ನಂತರ ಆಕೆಗೆ ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ದೇವಿಗೆ ಇರಿಸಬೇಕು. ಗೆಜ್ಜೆ ವಸ್ತ್ರ ಇರಿಸಬೇಕಾದ್ರೆ ದೇವಾನು ಅದ್ಭುತಂ ದಿವ್ಯಂ ಸ್ವರ್ಣತಂತು ವಿನಿರ್ಮಿತಂ ವಸ್ತ್ರಯುಗ್ಮೇ ಮಯಾ ದತ್ತಂ ಗ್ರಹಾಣ ಹರಿವಲ್ಲಭೆ. ಶ್ರೀ ಮಹಾಲಕ್ಷ್ಮೀಯುತಾಭ್ಯ ವಸ್ತ್ರಂ ಸಮರ್ಪಯಾಮಿ. ಯಜ್ಞೋಪವೀತಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಆಮೇಲೆ ಉತ್ತರಿಯಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಈ ರೀತಿಯಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನೋಡ್ರಿ, ಈಗ ಗೆಜ್ಜೆ ವಸ್ತ್ರ ಏರಿಸಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂ ಎಲ್ಲವನ್ನು ಏರಿಸಬೇಕು. ಹೂ ಏರಿಸಬೇಕಾದ್ರೆ ಈ ನಾಮಗಳನ್ನು ಹೇಳಿ ಏರಿಸಬೇಕು. ನಿಮಗೆ ಎಷ್ಟು ಸಾಧ್ಯನೋ, ಎಷ್ಟು ಥರದ ಹೂಗಳವೋ ಅಷ್ಟನ್ನೇ ಏರಿಸ್ರಿ. ಕೇವಲ ನಾಮಗಳನ್ನ ಕೇಳ್ತಾ ಹೂವನ್ನು ಏರಿಸ್ರಿ. ಓಂ ಕಮಲಾಯ ನಮಃ, ಓಂ ವಿಮಲಾಯ ನಮಃ, ಓಂ ವಿಷ್ಣುಪ್ರಿಯಾಯ ನಮಃ, ಓಂ ಗರುಡಧ್ವಜಾಯ ನಮಃ, ಓಂ ಸರ್ವಮಂತ್ರಫಲದಾಯಿನಿ ನಮಃ, ಓಂ ಸರ್ವದೇವ ನಮಸ್ಕೃತಾಯ ನಮಃ, ಓಂ ವಿಷ್ಣುಶಕ್ತೇ ನಮಃ, ಓಂ ತ್ರಿಕಾಲ ಜ್ಞಾನ ಸಂಪನ್ನಾಯ ನಮಃ, ಓಂ ಅಷ್ಟಾಂಗ ಯೋಗಿನ್ನೇ ನಮಃ, ಓಂ ಸರ್ವತೀರ್ಥಫಲಪ್ರದಾಯ ನಮಃ, ಓಂ ಚಂದ್ರ ಸಹೋದರಿ ನಮಃ, ಓಂ ಅಕಾರ ದೀಕ್ಷಾಕಾರಾಂತಾಯ ನಮಃ. ಓಂ ತ್ರಿಲೋಕಮಾತ್ರೇ ನಮಃ. ಓಂ ಶುದ್ಧಾಯ ನಮಃ. ಓಂ ವೇದಶಾಸ್ತ್ರಸ್ವರೂಪಿಣ್ಯೇ ನಮಃ. ಓಂ ಸರ್ವ ಉಪದ್ರವ್ಯನಾಶಿನ್ಯೇ ನಮಃ. ಓಂ ವಾಂಛಿತಾರ್ಥಫಲದಾಯಿನ್ಯೇ ನಮಃ. ಓಂ ಸರ್ವೈಶ್ವರ್ಯ ನಮಃ. ಓಂ ಪದ್ಮವದನಾಯ ನಮಃ. ಓಂ ಅನೇಕರೂಪಿಣ್ಯೇ ನಮಃ. ಓಂ ಮಂಡಲಾಯ ನಮಃ. ಓಂ ಕ್ಷೀರಾಬ್ಧಿತನಯಾಯ ನಮಃ. ಓಂ ವಿಶಾಲಾಕ್ಷಯ ನಮಃ. ಓಂ ಶುದ್ಧಸ್ಫಟಿಕಸನ್ನಿಭಾಯ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಇಂದಿರಾಯ ನಮಃ. ಓಂ ದೀರ್ಘಕೇಶಿನ್ಯೇ ನಮಃ. ಓಂ ದಾರಿದ್ರ್ಯನಾಶಿನ್ಯೇ ನಮಃ. ಓಂ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮೀ ದೇವತಾಯೈ ನಮಃ ಇತಿ ನಾಮ ಪೂಜಾಂ ಸಮರ್ಪಯಾಮಿ ಅಂಥೇಳಿ ಇಲ್ಲಿ ಯಾವ ಥರದ ಎಷ್ಟು ಥರದ ಹೂಗಳಿರ್ತದೋ ಏನಿರ್ತೋ ಅವನ್ನೆಲ್ಲವನ್ನು ಏರಿಸಿ ನಂತರ ಉಡಿಯನ್ನು ತುಂಬಬೇಕು. ಐದು ತರಹದ ಐದು ತರಹದ ಹಣ್ಣು ಅಂತ ಹೇಳ್ತೇವೆ. ಅಥವಾ ಒಂದೇ ಥರದ ಐದು ಹಣ್ಣು ತುಂಬಲಿಕ್ಕೆ ಐದು ಥರದ ಹಣ್ಣು ತರಲಿಕ್ಕಾಗದೇ ಇದ್ದರೆ ಒಂದೇ ಥರದ ಐದು ಹಣ್ಣುಗಳನ್ನು ಕೂಡ ನೀವು ಉಡಿಯನ್ನು ತುಂಬಬಹುದು. ಈ ರೀತಿಯಾಗಿ ಆಕೆಯ ಉಡಿಯನ್ನು ನಾವೊಂದು ಡೆಮೋ ತೋರಿಸ್ಲಿಕತ್ತೀನಿ ಅಷ್ಟನ್ನು ನಾನು ನಿಮ್ಗೆ. ಐದು ತರಹದ ಹಣ್ಣುಗಳು ಮತ್ತು ತಾಂಬೂಲ, ದಕ್ಷಿಣೆ, ಅಕ್ಕಿ ಎಲ್ಲವನ್ನ ಹಾಕಿ ಆಕೆಗೆ ಉಡಿಯನ್ನು ತುಂಬಬೇಕು. ಮಹಾಲಕ್ಷ್ಮಿಗೆ ಉಡಿ ತುಂಬೋದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಧನ ಧಾನ್ಯ ಸಂಪತ್ತು ಸಿಗ್ತದ. ಈ ರೀತಿಯಾಗಿ ಆಕೆಗೆ ಉಡಿಯನ್ನು ತುಂಬಿ ನಂತರ ಧೂಪ ದೀಪ ನೈವೇದ್ಯ. ಧೂಪಂ ಸಮರ್ಪಯಾಮಿ. ಚಂದನಾಗರು ಕರ್ಪೂರೈಃ ತಿಲಾಗೋ ಗುಗ್ಗಲಂ ಸಂಯುತಂ ಕಪಿಲಾಘೃತ ಸಂಯುಕ್ತಂ ನಮೋ ಮಂಗಳದಾಯಿನಿ ಕರ್ದಮೇನ ಪ್ರಜಾಭೂತಾಮಯಿ ಸಮವಕರ್ದಮ ಶ್ರೀ ಮಹಾಲಕ್ಷ್ಮೀಯತಾಭ್ಯನಮಃ ಧೂಪಂ ಸಮರ್ಪಯಾಮಿ. ಶ್ವೇತಸೂತ್ರಕೃತಂ ವರ್ತಿ ಕರ್ಪೂರಾಜ್ಯೇನ ಸಂಯುತಂ ದೀಪಂ ಸುಜ್ವಲಿತಂ ಗೃಹ್ಯಂ ಮಂಗಳಾನಿ ಪ್ರಯಚ್ಛ ಮೇ. ಆರ್ದ್ರಾಂ ಪುಷ್ಕರಣಿಂ ಪುಷ್ಟಿಂ ಪಿಂಗಲಾಂ ಪದ್ಮಾಲಿನೀಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ದೀಪಂ ದರ್ಶಯಾಮಿ. ನಂತರ ನೈವೇದ್ಯ. ನೈವೇದ್ಯಕ್ಕೆ ನೀವು ಏನು ಮಾಡ್ತೀರೋ ಅನ್ನ, ಪಾಯಸ, ಅಡುಗೆ ನೈವೇದ್ಯವನ್ನು ಮಾಡಬಹುದು. ಹಾಲು, ಸಕ್ಕರೆ, ಹಣ್ಣು ನಿಮಗೆ ಏನು ಅನುಕೂಲ ಇರ್ತದೋ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡ್ಬೋದು. ಆಕೆಗೆ ನೀವು ಏನು ನೈವೇದ್ಯ ಮಾಡ್ತೀರೋ ಮಹಾಲಕ್ಷ್ಮಿ ಸ್ವೀಕಾರವನ್ನು ಮಾಡ್ತಾಳೆ. ನೈವೇದ್ಯಂ ಷಡ್ರಸೋಪೇತಂ ಘೃತಪಕ್ವಂ ಸಮನ್ವಿತಂ ಪರಮಾನ್ನಾನಿ ಭಕ್ಷಾಣಿ ನೈವೇದ್ಯಂ ಪ್ರತಿಹತಾಂ ಆರ್ದಾಂ ಯಕ್ಕರ್ಣಿಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನಿಂ. ಈ ರೀತಿಯಾಗಿ ಶ್ರೀ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಪೂಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಲೇರ್ಯುತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಹ್ಯತಾಂ. ತಾಂಬೂಲ ಇಡಬೇಕು, ಜೊತೆಗೆ ದಕ್ಷಿಣೆಯನ್ನು ಇಡಬೇಕು. ತಾಂಬೂಲ ದಕ್ಷಿಣೆ ಇಟ್ಟರೆ ಪೂಜೆ ಪೂರ್ಣ ಆಗ್ತದೆ. ತಾಂಬೂಲಂ ಸಮರ್ಪಯಾಮಿ. ಸುವರ್ಣ ಪುಷ್ಪದಕ್ಷಿಣಾನಾಂ ಸಮರ್ಪಯಾಮಿ. ನೀರಾಜನಂ ಪ್ರಸ್ಯಾಮಿ ಭಕ್ತಾಭಿಷ್ಟವರಪ್ರಧೇ ದಶವರ್ತಿ ಸಮಾಯುಕ್ತಂ ದ ದರ್ಶಯಾಮಿ ಮಹೇಶ್ವರಿ ಅಂಥೇಳಿ ಆಕೆಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿದ ಮೇಲೆ ಮಂತ್ರಪುಷ್ಪವನ್ನು ಹೇಳಬೇಕು. ನಾನಾ ಪುಷ್ಪ ಸಮಾಯುಕ್ತಂ ಮುಕ್ತಹಾರೇರ್ವಿರಾಜಿತಂ ಪುಷ್ಪಾಂಜಲಿಂ ಪ್ರದಸ್ಯಾಮಿ ವರದೇ ಭಕ್ತವತ್ಸಲೆ. ಹೂ ತಗೋಬೇಕು, ಅಕ್ಷತೆಯನ್ನು ತಗೊಂಡು ಮಹಾಲಕ್ಷ್ಮಿಗೆ ಹಾಕಬೇಕು. ನಂತರ ಪ್ರದಕ್ಷಿಣ ನಮಸ್ಕಾರ. ಪ್ರದಕ್ಷಿಣಂ ಕರೋಮಿ ತ್ವಾಂ ಸರ್ವಾಭಿಷ್ಟ ಫಲಪ್ರದೇ ಹೇಮ ಸಿಂಹಾಸನೇ ದೇವಿ ಮಮ ಸಂತು ಮನೋರಥಾಃ.
ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕಾದ್ರೆ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಹ ಪಾಪಾತ್ಮ ಪಾಪ ಸಂಭವ ಅನ್ಯಥಾ ಶರಣಂ ನಾಸ್ತಿ ರಕ್ಷ ರಕ್ಷ ಸುರೇಶ್ವರಿ ಅಂಥೇಳಿ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಆಮೇಲೆ ಆಕೆಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೊಲ್ಹಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮಿ ಅಷ್ಟಕವನ್ನು ಪೂರ್ಣ ಇಲ್ಲಿ ಹೇಳಬೇಕು. ಅದಾದಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಪುನಃ ಪೂಜೆಯನ್ನು ಮಾಡಬೇಕು. ಮಹಾಲಕ್ಷ್ಮೀ ದೇವತಾಭ್ಯ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ, ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ ಅಂಥೇಳಿ ಆಮೇಲೆ ಅನ್ಯಾ ಪೂಜ್ಯ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮೀ ದೇವತಾ ಸುಪ್ರೀತ ಸುಪ್ರಸನ್ನೋ ವರದೋ ಭವತು. ನಾನು ಮಾಡಿದಂಥ ಪೂಜೆಯಿಂದ ನೀನು ಪ್ರೀತಳಾಗಿ ನನ್ನ ಸಂಕಷ್ಟಗಳನ್ನೆಲ್ಲ ದೂರ ಮಾಡು ಅಂಥೇಳಿ ಆಕೆಗೆ ಕೈಯಲ್ಲಿ ಅಕ್ಷತೆ ಹಿಡ್ಕೊಂಡು ನೀರು ಬಿಡಬೇಕು. ಈ ರೀತಿಯಾಗಿ ಪೂರ್ಣ ಪೂಜೆಯನ್ನು ಮಾಡಿ ಆಕೆಯ ಕಥೆಯನ್ನು ಕೇಳಬೇಕು. ಆಕೆ ಕಥೆಯನ್ನು ಸಾಕ್ಷಾತ್ ಕೃಷ್ಣದೇವರು ಕುಂತಿ ದೇವರಿಗೆ ಹೇಳ್ತಾ ಇರುವಂಥ ಕತೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಹಾಕ್ತೇನೆ. ತಪ್ಪದೇ ಕಥೆಯನ್ನು ಕೇಳಿದ್ರೆ ಒಂದು ವಿಶೇಷವಾಗಿರುವಂಥ ನಿತ್ಯ ಈ ಮಾರ್ಗಶೀರ್ಷ ಮಾಸದಲ್ಲಿ ಹೇಳುವಂಥ ಮಹಾಲಕ್ಷ್ಮಿ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಿತ್ಯವಾಗಿ ಈ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ದಾರಿದ್ರ್ಯ ದುಃಖಗಳೆಲ್ಲವೂ ದೂರ ಆಗ್ತದೆ. ಈ ರೀತಿಯಾಗಿ ನೀವು ಮನಗೊಟ್ಟು ಪೂಜೆಯನ್ನು ಮಾಡಿದ್ದೇ ಆದರೆ ಈ ಮಾರ್ಗಶೀರ್ಷ ಮಾಸದಲ್ಲಿ ಮಾಡಿದಂಥ ನಾಲ್ಕು ಶು ಗುರುವಾರ ಪೂಜೆಗೂ ನಿಮಗೆ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಎಷ್ಟೇ ದಟ್ಟ ದಾರಿದ್ರ್ಯ ಇದ್ದರೂ ಕೂಡ ದೂರಾಗಿ ಮಹಾಲಕ್ಷ್ಮಿ ಪ್ರಸನ್ನತೆ ನಿಮಗೆ ದೊರಕ್ತದ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.